ನಂಬರ್ ಆಫ್ ಕೇಸಸ್ ಅಂತೂ ಗೊತ್ತಾಗಲಿಲ್ಲ, ಬಟ್ ಅವ್ರ ಮೇಲೆ ಆಂಧ್ರದಲ್ಲಿನೂ ತೆಲಂಗಾಣದಲ್ಲಿನೂ ಯಾದಗಿರಿಯಲ್ಲಿನೂ ಕಳ್ಳತನಲ್ಲಿದೆ ಮತ್ತು ಇನ್ನೂ ಬೇರೆ ಕಡೆ ಎಲ್ಲಿದೆ ಅಂತ ನಾವು ಮಾಹಿತಿ ಕಲೆಕ್ಟ್ ಮಾಡ್ತಾ ಇದ್ವಿ.
ಎಷ್ಟು ವರ್ಷದಿಂದ ಮಾಡ್ತಿದ್ರು?
ಸರ್, ಅವರೇ ಬರೀ ಕುರಿನೇ ಕಳ್ತನ ಮಾಡ್ತಾರೆ ಅಥವಾ ಬೇರೆ ಬೇರೆ ಏನಾದ್ರು ಕಳ್ತನ ಕೇಸ್ಗಳು ಅವ್ರ ಮೇಲೆ ಇದಾವೆ?
ನಮ್ಗೆ ಇರೋ ಮಾಡ್ತಾರೆ ಕುರಿ ಕಳ್ಳತನ ಮಾಡ್ತಿದ್ರು.
ಆಂಧ್ರ ಯಾದಗಿರೆಲ್ಲ ಕುರಿದಲ್ಲಿ.
ಹಾಂ,
ಸರ್, ಈ ನೇಷಾವರ್ ಎಷ್ಟು ವರ್ಷಗಳಿಂದ ಮಾಡ್ತಿದಾರೆ ಇವರು?
ಅದು ಇನ್ನೂ ನಾವು ತಿಳ್ಕೊಬೇಕಾಗುತ್ತೆ. But technical last case, oldest case ಅಂದರೆ
ಸರ್, ಪತ್ತೆ ಹಚ್ಚಿದ ಹೆಂಗ್ ಪತ್ತೆ ಹಚ್ಚಿದ್ರು?
ಸರ್, ಇವ್ದು ಹತ್ತರಿಂದ ಹನ್ನೆರಡು ವರ್ಷದಿಂದ ಮಾಡ್ತಿದ್ದಾರೆ ಸರ್.
ಸುಳಿವು ಹೆಂಗ್ ಸಿಕ್ತು ಸರ್?
ಟೆನ್ ಇಯರ್ಸಿಂದ ಇವರು ಇದರಲ್ಲಿ ಭಾಗಿಯಾಗಿದ್ದರು.
ಸುಳಿವು ಹೆಂಗ್ ಸಿಕ್ಕಿತ್ತು ಸರ್
ಪ್ರೊಫೆಷ್ನಲ್.
ಹ್ಞೂ
ಆರೋಪಿಗಳು? ಸುಳಿವೆಲ್ಲ ಹೇಗೆ ಸಿಕ್ಕಿತ್ತು ಸರ್? ಹೆಂಗ್ ಪತ್ತೆ ಹಚ್ಚಿದ್ರು?
ಅಂದರೆ ನಾವು ಈಗ ಅಲ್ಲೇ ಎಚ್ ಎಮ್ ಒ ಬಿ ಲೆಕ್ಕದಲ್ಲೇ ಹೋಗಿದ್ದು ಅಷ್ಟೇ.
ಹೌದಾ ಸರ್?
ನಾವು ಜನರಲ್ ಆಗಿ ಎಂಟೈರ್ ಈಗ ಕುರಿ ಕಳ್ಳತನ ಮಾಡೋರು ಎಷ್ಟು ಜನ ಎಷ್ಟು ಜನ ಇದ್ದಾರೋ, ಯಾರ್ಯಾರು ಇದ್ದಾರೆ ಅಂತ ಎಲ್ಲಾರನ್ನೂ ವೆರಿಫೈ ಮಾಡ್ತಾ ಹೋದಾಗ ಇವ್ರ ಮೇಲೆ ನಮ್ಗೆ ಇವರು ನಮಗೆ ಮ್ಯಾಚ್ ಆಯಿತು ಈ ಕಳ್ಳತನ ಪ್ರಕರಣಕ್ಕೆ.
ಸೀಪ್ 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 ಹಾಂ ಸರ್.
ಇವು ಎರಡೇ ಕೇಸ್ ಆಗಿರೋದು ಸರ್, ಬೇರೆ ಬೇರೆ ಆಗಿದೆ ಇನ್ನು ಕುರಿ ಕಳ್ಳತನ.
ಈಗ ನಮ್ಮ ಜಿಲ್ಲೆಯಲ್ಲಿ ಅಂತೂ ಮಾತ್ರ ಸದ್ಯಕ್ಕೆ ಈ ಎರಡು ಕೇಸಸ್ಸಲ್ಲಿ ಅವ್ರು ಭಾಗಿಯಾಗಿದ್ರು.
ಜೇವರಿಗೆಲ್ಲ ಒಂದಿಷ್ಟು ಆ, ಹಂದಿಗಳು ಕೂಡ ಕಳ್ಳತನ ಆಗಿದೆ ಇದೇ ರೀತಿ ಅಂತ ಇತ್ತು ಸರ್ ಅಲ್ಲಿ.
ಅದು ವೆರಿಫೈ ಮಾಡಿದ್ವಿ, ವೆರಿಫೈ ಮಾಡ್ತಾ ಇದ್ವಿ. ಸದ್ಯಕ್ಕೆ ಇನ್ನೂ ನಮ್ಗೆ ಅವ್ರ ಜೊತೆ ಮ್ಯಾಚ್ ಆಗಲಿಲ್ಲ.
ಇಲ್ಲ, ಅವ ಹಂದಿ ಹಂದಿ ಬೇರೆ ಅವು.
ಹಾಂ,
ಬರೀ ಓನ್ಲಿ ಕುರಿ ಸ್ಪೆಷಲಿಸ್ಟ್.
ಕುರಿ ಮಾತ್ರ.
ಸರ್, ಈಗ ಮಾರಾಟ ಹೆಂಗ್ ಮಾಡ್ತಿದ್ರು ಸರ್?
ಸಂತೆಯಲ್ಲಿ ಮಾರಾಟ ಮಾಡ್ತಿದ್ರು.
ಈಗ ಅವ್ರು ಪರ್ಚೇಸ್ ಮಾಡೋರು ದಾಖಲೆಗಳು ಕೇಳ್ತಾರೆ, ರಿಸಿಪ್ಟ್ ಕೇಳ್ತಾರೆ. ಇದಕ್ಕೆ ಇವ್ರು ಏ ಅದನ್ನ ಹೆಂಗೆ?
ಅವ್ರಿಗೆ ಸೆಲೆಕ್ಟೆಡ್
ಬಟ್ ಅವರೇ ನಾವೇ ಕುರಿಗಳನ್ನ ರೈಸ್ ಮಾಡಿದ್ವಿ ಅನ್ನೋ ರೀತಿಯಲ್ಲಿ ಸಂತೆಯಲ್ಲಿ ಮಾರಾಟ ಮಾಡ್ತಾರೆ.
ಸಂತೆ ಸಂತೆಯಲ್ಲಿ ಮಾಡ್ತಾರೆ.
ಅವ್ರು ಸೆಲೆಕ್ಟೆಡ್ ಜಾತಿ.
ಇಲ್ಲ, ಆ ಥರ ಏನಿಲ್ಲ. ಸಂತೆ ಅಷ್ಟೇ, ವೀಕ್ಲಿ ಸಂತೆ. ಎಲ್ಲಿ ನಮಗೆ ವೀಕ್ಲಿ ಸಂತೆ ನಡೆಯುತ್ತೋ ಅದು ಅವ್ರಿಗೆ ಎಲ್ಲೆಲ್ಲಿ ಅನುಕೂಲವಾಗುತ್ತೋ ಅಲ್ಲಿ ಮಾರಾಟ ಮಾಡ್ತಾ ಬಂದಿದ್ದಾರೆ.
ಈಗ ಅದಕ್ಕೆ ಯಾಕಂದ್ರೆ ಹುಡುಗರು ನಾಳೆ ಕ್ಲೈಮಿಗೆ ಬಂದಾಗ ಇದಾಗುತ್ತೆ.
ಸರಿ ಸರ, ಇವೆರಡು ಬಿಟ್ಟು ಎಷ್ಟು ಕುರಿಗಳನ್ನ ಮಾರಿರ್ಬೋದು ಸರ್ ಇವರು? ಈ ಎರಡು ಪ್ರಕರಣ ಬಿಟ್ಟು
ಇಲ್ಲ, ಆ ಥರ ಏನು ಕೇಳಿಲ್ಲ. ಅವರಿದ್ರೆ ಮಾರಾಟ ಮಾಡೋಕೆ ಆಗ್ತಾ ಇರಲಿಲ್ಲ ಇವ್ರಿಗೆ.
ಭಾಳ ಭಾಳ ಕೇಸ್ನಾಗ ಅದಾರ ಅವ್ರು.
ಹ್ಞೂ ಏನು
ಈ ಎರಡು ಪ್ರಕರಣ ಬಿಟ್ಟು ಇವ್ರಿಗೆ ಎಷ್ಟು ಕುರಿ ಮಾರಿರ್ಬೋದು ಸರ್ ಈ ಥರ?
ಅದಿನ್ನೂ ನಾವು ಟೋಟಲ್ ಡೀಟೇಲ್ಸ್ ತೆಗಿಬೇಕಾಗುತ್ತೆ.
ಯಾವ್ದೋ ಸುಮಾರು ಅಂದಾಜು ಮಾಡಿಲ್ಲ.
ಹ್ಞೂ ಬಟ್ ಅವ್ರು ಒಪ್ಕೊಂಡಿರೋದು ಬೇರೆ ಬೇರೆ ಕಡೆ ಕಳ್ತನ ಮಾಡಿದ್ರು ಅಂತ ಕೇಸಸ್ ನಾವು ತಗೊಳಕ್ಕೆ ಹೇಳಿದ್ದೀನಿ. ಎಲ್ಲೆಲ್ಲಿ ಕೇಸಸ್ ಆಗಿದ್ರು, ಇನ್ನೂ ಬೇರೆ ಕಡೆ ಏನಾದ್ರು ಕೇಸಸ್ ಕಳ್ಳತನ ಮಾಡಿ ಇನ್ನೂ ಕೇಸಸ್ ಏನಾದ್ರು ಆಗಿಲ್ಲ ಅನ್ನೋದು ನಾವೀಗ ಫರ್ದರ್ ಅವರೆಲ್ಲ ಕಮ್ಯುನಿಕೇಟ್ ಮಾಡಿದ್ವಿ.
ಈ ಎರಡು ಪ್ರಕರಣ.